ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Yashaswini Gowda, the famous anchor ಆದಂತಹ ಮಾಸ್ಟರ್ ಆನಂದ್ ಅವರ ಹೆಂಡತಿ, ನಮ್ಮಮ್ಮ ಸೂಪರ್ ಸ್ಟಾರ್ ಅನ್ನುವಂತಹ ರಿಯಾಲಿಟಿ ಶೋ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟಂತಹ ಇವರು ಅಂದಿನಿಂದ ಇಂದಿನವರೆಗೂ ಒಂದಲ್ಲ ಒಂದು ವಿಚಾರದಲ್ಲಿ ಸುದ್ದಿಯಲ್ಲಿ ಇದ್ದೇ ಇರ್ತಾರೆ. ಮಗಳ ಜೊತೆ ರೀಲ್ಸ್ ಮಾಡೋದ್ರಲ್ಲಾಗಿರ್ಬೋದು, ಅಥವಾ ಪ್ರಮೋಷನ್ಸ್ಗಳನ್ನ ಮಾಡೋದ್ರಲ್ಲಾಗಿರ್ಬೋದು, ಅಥವಾ ಯೂಟ್ಯೂಬ್ ಚಾನಲ್ಗಳಲ್ಲಿ ವಿಡಿಯೋಸ್ ಮಾಡೋದ್ರಲ್ಲಾಗಿರ್ಬೋದು, ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಯಾವಾಗಲೂ ಸುದ್ದಿಯಲ್ಲಿ ಇರುವಂತಹ ಯಶಸ್ವಿನಿ ಗೌಡ ಅವರು ಈಗ ಸದ್ಯಕ್ಕೆ ಕನೆಕ್ಟ್ ಕನ್ನಡಿಗ ಅನ್ನುವಂತಹ ಪಾಡ್ಕ್ಯಾಸ್ಟ್ ಯೂಟ್ಯೂಬ್ ಚಾನಲ್ ಅನ್ನು ಸಹ ಓಪನ್ ಮಾಡಿದ್ದಾರೆ. ಅದರಲ್ಲಿ ಹಲವಾರು ಜನ ಇಂಟರ್ವ್ಯೂಗಳನ್ನ ನಡೆಸಿದ್ದಾರೆ. ಇಂಟರ್ವ್ಯೂ ಅಂತಂದ್ರೆ ಒಂಥರ ಸೀರಿಯಸ್ ಕಾನ್ವರ್ಸೇಷನ್ ಮಾಡೋ ರೀತಿ ಇರೋದಿಲ್ಲ ಈ ಒಂದು ಇಂಟರ್ವ್ಯೂ. ಎಲ್ಲ ಒಂದು ಇಂಟರ್ವ್ಯೂನು ಸಹ ಒಂಥರ ನಾವು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಅಥವಾ ಕಾಲೇಜ್ ಡೇಸ್ ಅಲ್ಲಿ ಇರ್ಬೇಕಾದ್ರೆ ಯಾವ ರೀತಿ ಕಿರಿಕ್ ಮಾಡ್ಕೋತಿದ್ವಿ ಅಂಡ್ ಯಾವ ರೀತಿ ತುಂಟಾಟನೆಲ್ಲ ತೋರಿಸ್ತಿದ್ವಿ, ಯಾವ ರೀತಿ ತರಲೆ ಆಗಿದ್ವಿ ಅನ್ನೋದ್ರ ಬಗ್ಗೆ ಕುತ್ಕೊಂಡು ಮಾತಾಡುವಂತಹ ಪಾಡ್ಕ್ಯಾಸ್ಟ್ ಆಗಿದೆ. ಹಲವಾರು ಜನ ಇದಕ್ಕೆ ನೆಗೆಟಿವ್ ಕಮೆಂಟ್ಸ್ ಗಳನ್ನ ಹಾಕ್ತಿದ್ರೆ, ಒಂದು ಆಂಕರ್ಗೆ ಇರಬೇಕಾದಂತಹ ಬೇಸಿಕ್ ಸೆನ್ಸ್ ಕೂಡ ಇಲ್ಲ ಇದ್ರಲ್ಲಿ ಅಂತ ಅನ್ನೋ ರೀತಿ ಕಮೆಂಟ್ಸ್ ಗಳನ್ನ ಹಾಕ್ತಿದ್ದಾರೆ. ಬಟ್ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಇನ್ನು ಇವಾಗ ಅವರು ಆಂಕರಿಂಗ್ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿರೋದು. ಮಾಸ್ಟರ್ ಆನಂದ್ ಅವರು ಹಲವಾರು ವರ್ಷಗಳಿಂದ ಈ ಒಂದು ಫೀಲ್ಡ್ ಅಲ್ಲಿ ಇದ್ರೂ ಸಹ ಯಶಸ್ವಿನಿ ಗೌಡ ಅವರು ಇನ್ನು ಇವಾಗ ಈ ಒಂದು ಫೀಲ್ಡ್ಗೆ ಎಂಟ್ರಿ ಕೊಟ್ಟಿರೋದು. ಸ್ಟಾರ್ಟಿಂಗ್ ಅಲ್ಲಿ ಎಲ್ರಿಗೂ ಸಹ ಹಾಗೆ ಆಗುತ್ತೆ. ಬರ್ತಾ ಬರ್ತಾ ಅವ್ರು ಇದೇ ಫೀಲ್ಡ್ ಅನ್ನ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಮುಂದೆ ಒಂದ್ ದಿವಸ ಟಾಪ್ ಆಂಕರ್ ಆಗೋದ್ರಲ್ಲೂ ಸಹ ಯಾವುದೇ ರೀತಿಯಾದಂತಹ ಡೌಟ್ ಇರೋದಿಲ್ಲ. ಈ ರೀತಿ ಒಂದಲ್ಲ ಒಂದು ವಿಚಾರದಲ್ಲಿ ಸುದ್ದಿಯಾಗಿದ್ದಂತಹ ಯಶಸ್ವಿನಿ ಗೌಡ ಅವರು ಈ ನಡುವೆ ತುಂಬಾನೇ ನೆಗೆಟಿವ್ ಆಗಿ ಟ್ರೋಲ್ ಆಗ್ತಿದ್ದಾರೆ. ಯಾಕೆ ಅಂತಂದ್ರೆ ಈ ನಡುವೆ ಅವರು ಸ್ವಲ್ಪ ಬಟ್ಟೆಗಳನ್ನೆಲ್ಲ ಚಿಕ್ಕ ಚಿಕ್ಕ ಬಟ್ಟೆ ಹಾಕೋದಕ್ಕೆ, ತುಂಬಾ ಮಾಡರ್ನ್ ಆಗಿರೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಮೊದಲೆಲ್ಲ ಯಶಸ್ವಿನಿ ಗೌಡ ಅವರು ಈ ರೀತಿ ಕಾಣಿಸ್ಕೊಂತಿರ್ಲಿಲ್ಲ. ಬಟ್ ಈಗ ಸ್ವಲ್ಪ ಫೇಮಸ್, ನೇಮ್ ಫೇಮ್ ಅಂತ ಎಲ್ಲ ಬಂದ ಮೇಲೆ ತುಂಬಾನೇ ಟ್ರೆಂಡ್ ಅನ್ನ ಫಾಲೋ ಮಾಡ್ತಿದ್ದಾರೆ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಹೇಗಿರ್ಬೇಕೋ ಆ ರೀತಿ ಬಟ್ಟೆಗಳನ್ನ ಹಾಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಇದಕ್ಕೆ ಇದಕ್ಕೆ ಒಂದಿಷ್ಟು ಜನ ಪಾಸಿಟಿವ್ ಆಗಿ ಕಮೆಂಟ್ಸ್ ಗಳನ್ನ ಹಾಕ್ತಿದ್ರೆ, ಇನ್ನೊಂದಷ್ಟು ಜನ ನೆಗೆಟಿವ್ ಆಗಿ ಕಮೆಂಟ್ಸ್ ಗಳನ್ನ ಹಾಕ್ತಿದ್ದಾರೆ. ಪಾಸಿಟಿವ್ ಆಗಿ ಕಮೆಂಟ್ಸ್ ಗಳನ್ನ ಹಾಕ್ತಿರೋರು ನೋಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿದ್ದಾರೆ, ಎರಡು ಮಕ್ಕಳಾಗಿದ್ರು ಸಹ ಫಿಟ್ನೆಸ್ ಅನ್ನ ಸಿಕ್ಕಾಪಟ್ಟೆ ಚೆನ್ನಾಗಿ ಮೇಂಟೈನ್ ಮಾಡಿದೀರಾ ಅಂತ ಹೇಳಿ ಪಾಸಿಟಿವ್ ಆಗಿ ಕಮೆಂಟ್ಸ್ ಗಳನ್ನ ಹಾಕ್ತಿದ್ದಾರೆ. ಅಂಡ್ ನೆಗೆಟಿವ್ ಆಗಿ ಕಮೆಂಟ್ಸ್ ಹಾಕ್ತಿರೋರು ಈ ಒಂದು ಚಿಕ್ಕ ಬಟ್ಟೆ ಹಾಕ್ತಿರುವಂತಹ ವಿಚಾರನ ಎಲ್ಲಿಂದ ಎಲ್ಲೆಲ್ಗೋ ಕನೆಕ್ಟ್ ಮಾಡ್ಬಿಟ್ಟಿದ್ದಾರೆ. ಲೈಕ್ ಸ್ಯಾಂಡಲ್ವುಡ್ ಅಲ್ಲಿ ಇನ್ನೊಂದು ಡಿವೋರ್ಸ್ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಒಂದಷ್ಟು ಜನ ಹಾಕ್ತಿದ್ದಾರೆ. ಈ ಡಿವೋರ್ಸ್ ವಿಚಾರ ಪ್ರಸ್ತಾಪ ಆಗ್ತಿದ್ದಂತೆನೆ ಡಿವೋರ್ಸ್ ಆಗೋದಕ್ಕೆ ಏನ್ ಕಾರಣ ಅಂತಾನೂ ಸಹ ಅವರೇ ಹೇಳ್ಬಿಟ್ಟಿದ್ದಾರೆ. ಲೈಕ್ ಮಾಸ್ಟರ್ ಆನಂದ್ ಅವ್ರಿಗೆ ನಯನ ಅವ್ರ ಜೊತೆ ಲವಿ ಡವಿ ನಡೀತಿದೆ, ಸೊ ಈ ಒಂದು ಕಾರಣಕ್ಕೆ ಡಿವೋರ್ಸ್ ಆಗ್ತಿದೆ ಅನ್ನುವಂತಹ ವಿಚಾರಗಳೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗೋಗಿತ್ತು. ಅಂಡ್ ಈ ರೀತಿಯಾದಂತಹ ಎಲ್ಲ ರೂಮರ್ಸ್ ಗಳಿಗೂ ಮಾಸ್ಟರ್ ಆನಂದ್ ಹಾಗೆ ಯಶಸ್ವಿನಿ ಅವರು ಕ್ಲಾರಿಟಿಯನ್ನ ಕೊಟ್ಟಿದ್ರು. ಮಾಸ್ಟರ್ ಆನಂದ್ ಅವರು ನನ್ನನ್ನು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಅಂಡ್ ನಾನು ಕೂಡ ನನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಮಾಸ್ಟರ್ ಆನಂದ್ ಅವ್ರನ್ನ ಇಷ್ಟಪಡ್ತೀನಿ. ನಾನು ನನ್ನ ಗಂಡ ಯಾವತ್ತಿಗೂ ದೂರ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಯಶಸ್ವಿನಿ ಗೌಡ ಅವರು ಕ್ಲಾರಿಟಿಯನ್ನ ಕೊಟ್ಟಿದ್ರು. ಅಂಡ್ ಈ ರೀತಿ ಒಂದಲ್ಲ ಒಂದು ವಿಚಾರದಲ್ಲಿ ಸುದ್ದಿಯಲ್ಲಿದ್ದಂತಹ ಯಶಸ್ವಿನಿ ಗೌಡ ಅವರು ಈ ಬಾರಿ ಬೇರೆನೇ ವಿಚಾರಕ್ಕೆ ಸುದ್ದಿ ಆಗ್ತಿದ್ದಾರೆ. ಸಿಕ್ಕಾಪಟ್ಟೆ ಹರ್ಟ್ ಮಾಡ್ಕೊಂಡಿದ್ದಾರೆ. ಅವರ ಎರಡು ಕಾಲ್ಗಳಿಗೂ ಸಹ ಬ್ಯಾಂಡೇಜ್ ಹಾಕುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ಹಾಗಿದ್ರೆ ಯಶಸ್ವಿನಿ ಗೌಡ ಅವರ ಲೈಫಲ್ಲಿ ಏನಾಯ್ತು, ಆಗ್ಬಾರ್ದಂಥದ್ದು ಏನಾಯ್ತು? ಈಗ ಡಾಕ್ಟರ್ ಸಹ ಅವ್ರಿಗೆ ಬೆಡ್ ರೆಸ್ಟ್ ಮಾಡೋದಕ್ಕೆ ಹೇಳಿದ್ದಾರೆ. ಹಾಗಿದ್ರೆ ಅವರ ಲೈಫಲ್ಲಿ ನಡಿಬಾರ್ದಂತಹ ಘಟನೆ ಏನ್ ನಡೀತು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ. ಎಸ್, ಯಶಸ್ವಿನಿ ಗೌಡ ಅವರು ಈಗ ಸಿಕ್ಕಾಪಟ್ಟೆ ನೋವನ್ನು ಅನುಭವಿಸ್ತಿದ್ದಾರೆ. ಅವರ ಎರಡೂ ಕಾಲ್ಗಳಿಗೂ ಸಹ ಬ್ಯಾಂಡೇಜ್ ಹಾಕಲಾಗಿದೆ. ಲೈಕ್ ಫೂಟ್ಸ್ ಇಂದ ಹಿಡಿದು ಮೊಣಕಾಲ್ವರೆಗೂ ಎರಡು ಕಾಲ್ಗಳಿಗೂ ಬ್ಯಾಂಡೇಜ್ ಹಾಕಿದ್ದಾರೆ. ಅಂಡ್ ಡಾಕ್ಟರ್ ಸಹ ಇವ್ರಿಗೆ ಬೆಡ್ ರೆಸ್ಟ್ ಮಾಡೋದಕ್ಕೆ ಹೇಳಿದ್ದಾರೆ. ಅದು ಎಷ್ಟು ದಿವಸನೋ ಏನೋ ಗೊತ್ತಿಲ್ಲ, ಬಟ್ ಬೆಡ್ ರೆಸ್ಟ್ ಮಾಡೋದಕ್ಕೆ ಸದ್ಯಕ್ಕೆ ಡಾಕ್ಟರ್ಸ್ ಕೂಡ ಸಜೆಸ್ಟ್ ಮಾಡಿದ್ದಾರೆ. ಸೊ ಹಾಗಿದ್ರೆ ಯಶಸ್ವಿನಿ ಗೌಡ ಅವ್ರಿಗೆ ಅಂಥದ್ದು ಏನಾಯ್ತು ಅಂತ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡು ಅವರ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ಸ್ ಅಲ್ಲೆಲ್ಲ ವಿಡಿಯೋಸ್ಗಳನ್ನ ನೋಡಿದಾಗ ಅವರೇ ಈ ಒಂದು ಇನ್ಸಿಡೆಂಟ್ ಬಗ್ಗೆ ಮಾಹಿತಿಯನ್ನು ಕೂಡ ಕ್ಲಿಯರ್ ಆಗಿ ಹೇಳಿದ್ದಾರೆ. ಲೈಕ್ ಲಾಸ್ಟ್ ಸ್ಯಾಟರ್ಡೆ ಎಲ್ರಿಗೂ ಸಹ ನಾರ್ಮಲ್ ಡೇ ಆಗಿತ್ತು, ಬಟ್ ಯಶಸ್ವಿನಿ ಗೌಡ ಅವ್ರಿಗೆ ಬಿಟ್ಟು, ಯಾಕೆ ಅಂತಂದ್ರೆ ಯಾವಾಗ್ಲೂ ತಗೊಳ್ಳೋ ರೀತಿ ಸ್ಟೀಮ್ ತಗೊಳಕ್ ಹೋದಾಗ ಬಿಸಿನೀರು ಮಿಸ್ ಆಗಿ ಕಾಲ್ ಮೇಲೆ ಚೆಲ್ಲೋಗಿದೆ. ಆಲ್ಮೋಸ್ಟ್ ಮೊಣಕಾಲಿಂದ ಹಿಡಿದು ಅವರ ಒಂದು ಪಾದದವರೆಗೂ ಆಲ್ಮೋಸ್ಟ್ ಚರ್ಮ ಎಲ್ಲ ಬರ್ನಿಂಗ್ ಆಗೋಗಿದೆ. ಅವ್ರನ್ನ ಇಮಿಡಿಯೇಟ್ ಆಗಿ ಕೇರ್ ಮಾಡೋದಕ್ಕೆ ಮಾಸ್ಟರ್ ಆನಂದ್ ಅವರು ಸಹ ಮನೇಲಿ ಇರ್ಲಿಲ್ಲ. ಸೊ ಹೇಗೋ ಮಾಡಿ ಅವರು ಹಾಸ್ಪಿಟಲ್ಗೂ ಸಹ ರೀಚ್ ಆಗ್ತಾರೆ. ಅಲ್ಲಿ ಹಾಸ್ಪಿಟಲ್ಗೆ ಹೋದಾಗ ಅವ್ರಿಗೆ ಏನ್ ತೊಂದರೆ ಇಲ್ಲ, ಏನಾಗಿಲ್ಲ ಅಂತ ಹೇಳಿ ಆಯಿಂಟ್ಮೆಂಟ್ ಅನ್ನ ಹಚ್ಚಿ ಕಳ್ಸಿರ್ತಾರೆ. ಆಯಿಂಟ್ಮೆಂಟ್ ಹಚ್ಚಿ ಬ್ಯಾಂಡೇಜ್ ಮಾಡಿ ಕಳ್ಸಿರ್ತಾರೆ. ಇಂಥ ಒಂದು ಸುಟ್ಟುಗಾಯನ ಗಾಳಿ ಆಡ್ಲಿಕ್ಕೆ ಬಿಡ್ಬೇಕಾಗುತ್ತೆ. ಬಟ್ ಅವ್ರು ಎರಡು ಕಾಲ್ಗಳಿಗೆ ಒಂಚೂರು ಗಾಳಿನ ಆಡಕ್ ಆಗದೆ ಇರೋ ರೀತಿ ಬ್ಯಾಂಡೇಜ್ ಮಾಡಿ ಮನೆಗ್ ಕಳ್ಸಿದ್ದಾರೆ. ಬಟ್ ಇವರು ಮನೆಗ್ ಬಂದಾದ ನೆಕ್ಸ್ಟ್ ಡೇ ಎಲ್ಲ ಕೂಡ ಬಬಲ್ಸ್ ಬರೋದಕ್ಕೆ ಶುರು ಆಗೋಗಿದೆ. ಇವ್ರಿಗೇನೋ ಸ್ವಲ್ಪ ಒಂಥರ ಫೀಲ್ ಆಗಿ ಇವ್ರು ಒಂಚೂರು ಓಪನ್ ಮಾಡಿ ನೋಡಿದಾಗ ಅದೆಲ್ಲ ಫುಲ್ ಬಬಲ್ ಬಂದ್ಬಿಟ್ಟಿದೆ. ಅದಕ್ಕೆ ಇವ್ರು ಮತ್ತೆ ಹಾಸ್ಪಿಟಲ್ಗೆ ಹೋಗಿ ಬ್ಯಾಂಡೇಜ್ ನ ರಿಮೂವ್ ಮಾಡಿಸಿ, ನಂತರ ಆ ಬಬಲ್ ಎಲ್ಲ ಪೀಲ್ ಮಾಡಿಸಿ, ಆ ವಾಟರ್ನೆಲ್ಲ ಔಟ್ ಮಾಡಿ ಬಬಲ್ ಪೀಲ್ ಮಾಡಿಸ್ಬೇಕಾದ್ರೆ ಆ ವಿಡಿಯೋನೆಲ್ಲ ಅಪ್ಲೋಡ್ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದಾರೆ. ನಿಜಕ್ಕೂ ನೋಡ್ತಿದ್ರೆ ನಮ್ಗೇನೆ ತಡ್ಕೊಳಕ್ ಆಗ್ತಿಲ್ಲ. ಆಕ್ಚುಲಿ ನಮ್ಗೆ ಫೀಲ್ ಆಗ್ಬಿಟ್ಟಿದ್ಯೇನೋ, ನಮ್ಗೆ ಹರ್ಟ್ ಆಗ್ಬಿಟ್ಟಿದ್ಯೇನೋ ಅನ್ನೋ ರೀತಿ ಫೀಲ್ ಆಗ್ತಿದೆ. ಆ ಬಬಲ್ ಎಲ್ಲ ಒಡ್ಬಿಟ್ಟು ವಾಟರ್ನ ಔಟ್ ಮಾಡ್ತಿರೋದ್ ನೋಡ್ತಿದ್ರೆ ಒಂಥರ ಹರ್ಟ್ ಆಗ್ತಿತ್ತು ನೋಡೋದಕ್ಕೇನೆ. ಅಷ್ಟು ಗಾಯನ ಮಾಡ್ಕೊಂಡಿದ್ದಾರೆ ಯಶಸ್ವಿನಿ ಗೌಡ ಅವರು. ಅಂಡ್ ಅವ್ರು ಈ ಒಂದು ನೋವಲ್ಲೂ ಸಹ ಒಂದು ಖುಷಿಯನ್ನ ಕಂಡ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಮಾಸ್ಟರ್ ಆನಂದ್ ಅವರು ಆ ಒಂದು ಟೈಮಲ್ಲಿ ಮನೇಲಿ ಇಲ್ದೇ ಇದ್ರು ಸಹ ನಂತರ ಇವ್ರು ಮನೆಗ್ ಬಂದ್ಮೇಲೆ ಈಗ ಯಶಸ್ವಿನಿ ಗೌಡ ಅವ್ರನ್ನ ಬೆಡ್ ಮೇಲೆ ಕೂರಿಸಿ ಇವ್ರು ಕಂಪ್ಲೀಟ್ ಎಲ್ಲಾ ಕೆಲ್ಸನ ಮಾಡ್ಕೊಂಡು ಮನೆಯಲ್ಲಿ ನಡಿಬೇಕಾದಂತಹ ಎಲ್ಲ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಯಶಸ್ವಿನಿ ಗೌಡ ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಿದ್ದಾರೆ. ಸೊ ಈ ಒಂದು ಮೂಮೆಂಟ್ ಅನ್ನು ಸಹ ಎಂಜಾಯ್ ಮಾಡ್ತಿದ್ದಾರೆ. ಯಾಕಂದ್ರೆ ಯಾವಾಗ್ಲೂ ಹೊರಗಡೆ ಕೆಲ್ಸ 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 ಅಂತ ಹೋಗ್ತಿದ್ದಂತಹ ಗಂಡ ಈಗ ನಾನ್ ಸೇವೆ ಮಾಡ್ಕೊಂಡು ನನ್ ಜೊತೆನೆ ಮನೇಲಿ ಇದ್ದಾರೆ ಅಂತ ಹೇಳಿ ಯಶಸ್ವಿನಿ ಗೌಡ ಅವರು ಖುಷಿ ಪಡ್ತಿದ್ದಾರೆ. ಅಂಡ್ ಯಾರ್ ಕಣ್ ಬಿತ್ತೋ ಏನೋ ನಮ್ಮ ಸಂಸಾರದ ಮೇಲೆ ಮೊದ್ಲೋಗಿ ದೃಷ್ಟಿ ತೆಗೆಸ್ಕೊಂಡ್ ಬರ್ಬೇಕು ಅಂತ ಸಹ ಯಶಸ್ವಿನಿ ಗೌಡ ಅವರು ಹೇಳಿದ್ದಾರೆ. ಬಟ್ ಆಕ್ಚುಲಿಗೆ ತುಂಬಾನೇ ಹರ್ಟ್ ಮಾಡ್ಕೊಂಡಿದ್ದಾರೆ. ನಮ್ಗೇನಾದ್ರೂ ಒಂಚೂರು ಏನಾದ್ರೂ ಸ್ವಲ್ಪ ಬೆಂಕಿ ತಾಕ್ತು ಅಂತಂದ್ರೆ, ಯಾವ್ದಾದ್ರು ಬಿಸಿ ಪಾತ್ರೆ ತಾಕ್ತು ಅಂತಂದ್ರೆ ತಡ್ಕೊಳಕ್ಕಾಗೋದಿಲ್ಲ. ಒಂಚೂರು ಎಣ್ಣೆ ಹಚ್ಕೊಳೋದು ಅಥವಾ ನೀರ್ ಹಾಕೊಳ್ಳೋದು ಆ ರೀತಿ ಏನಾದ್ರು ಮಾಡ್ತಿರ್ತೀರಿ. ಪಾಪ ಆ ರೀತಿ ಕುದೀತಿದ್ದಂತಹ ನೀರ್ನ ಕಾಲ್ ಮೇಲೆ ಚೆಲ್ಕೊಂಡು ಅಷ್ಟ್ ನೋವನ್ನ ಹೇಗ್ ಅನುಭವಿಸಿ ಅದ್ ಹೇಗ್ ತಡ್ಕೊಂಡ್ರೋ ಏನೋ ಅದೇ ಅವ್ರಿಗೆ ಗೊತ್ತು. ಬಟ್ ಆದಷ್ಟು ಬೇಗ ರಿಕವರ್ ಆಗ್ಲಿ ಅಂತ ಕೇಳ್ಕೊಳ್ಳೋಣ. ಅಂಡ್ ಯಾರೆಲ್ಲ ಮಾಸ್ಟರ್ ಆನಂದ್ ಹಾಗೆ ಯಶಸ್ವಿನಿ ಗೌಡ ಹಾಗೂ ವಂಶಿಕ್ ಅವರ ಫ್ಯಾನ್ಸ್ ಇದ್ದೀರಾ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Take care, love you all, bye bye.